ಸವಸುದ್ದಿ ಗ್ರಾಮದಲ್ಲಿ ಮೇವು ಬ್ಯಾಂಕ್ ಪ್ರಾರಂಭ. ಬರಗಾಲದ ಹಿನ್ನೆಲೆಯಲ್ಲಿ ಉಂಟಾಗಿರುವ ಮೇವು ಹಾಗೂ ಕುಡಿಯುವ ನೀರಿನ ಕೊರತೆ ನೀಗಿಸಲು ಸರ್ಕಾರದ ನೆರವಿನಿಂದ ಮೇವು ಬ್ಯಾಂಕ್ ಪ್ರಾರಂಭಿಸಿ ಆ ಮೂಲಕ ರಿಯಾಯಿತಿ ದರದಲ್ಲಿ ಮೇವು ವಿತರಿಸಲಾಗುತ್ತಿದೆ. ರೈತರು ಈ ಯೋಜನೆಯ ಸದುಪಯೋಗ ಪಡೆದುಕೊಳ್ಳಬೇಕು. ರಾಯಬಾಗದ ಪಶುವೈದ್ಯಾಧಿಕಾರಿ ಸವಸುದ್ದಿ ಗ್ರಾಮದ ಸರ್ಕಾರಿ ಶಾಲೆ ಆವರಣದಲ್ಲಿ ಮೇವು ಬ್ಯಾಂಕ್ ಪ್ರಾರಂಭಿಸಿ ರೈತರಿಗೆ ಮೇವು ನೀಡುವ ಮೂಲಕ ಮಾತನಾಡಿದರು. ಏಳು ದಿನಗಳಾಗುವಷ್ಟು ಮೇವು ನೀಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಚುನ್ನಪ್ಪ ಪೂಜಾರಿ ಮಾತನಾಡಿ, ಭೀಕರ ಬರಗಾಲದಲ್ಲಿ ದನ ಕರುಗಳಿಗೆ ನೀರಿಲ್ಲದೆ ಪರದಾಡುತ್ತಿರುವ ದಿನಗಳಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಒತ್ತಡ ಹೇರಿ ಮೇವು ಬ್ಯಾಂಕ್ ಪ್ರಾರಂಭಿಸಲಾಗಿದೆ. ಎಲ್ಲರೂ ಶಾಂತಿಯುತವಾಗಿ ಮೇವು ತೆಗೆದುಕೊಳ್ಳಬೇಕು ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ ಕುಡಚಿ ಸರ್ಕಲ್ ಆಫೀಸರ್ ದಾನೋಳಿ, ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕಾ ಅಧ್ಯಕ್ಷ ಮಹಾದೇವ್ ಹೊಳಲ್ಕರ್, ದರ್ಯಪ್ಪ ಮುತ್ನಾಳ್, ಮಹಾಂತೇಶ್ ಮಾಂಗ್, ಮಾಯಪ್ಪ ಪೂಜಾರಿ, ಬೀರಪ್ಪ ಬೆಳಗಲ್ಲಿ, ಮಹಾದೇವ್ ಕರ್ಗಾವಿ ಸೇರಿದಂತೆ ಸವಸುದ್ದಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು, ರೈತರು ಉಪಸ್ಥಿತರಿದ್ದರು.
ನಾವು ಏನು ಕಡಿಮೆ ಬೀಳಂಗಿಲ್ಲ. ನೀವು ಹವಾ ಹವಾ ಮಾಡ್ರಿ, ಜಗಾಡ್ರಿ ತಿಳ್ಕೊರಿ. ಅವ್ರ ಅಧಿಕಾರಿಗಳು ಲೆಕ್ಕಪತ್ರ ತೆಗ್ತಂದ್ರ ಇಲ್ಲಿ ರೊಕ್ಕ ರೂಪಾಯಿ ವ್ಯವಹಾರ ಇರ್ತಾವ. ನಾಳೆ ಬಂದ್ ಮಾಡಿರ್ತಂದ್ರ ಏನು ಮಾಡಕ್ ಬರುದಿಲ್ಲ. ಇದನ್ನ ಮಾಡ್ಬೇಕಾದ್ರೆ ಈಗ ಹದಿನೈದು ದಿವಸ ಗುದ್ದಾಡಿ ಹೇಳಿ ಕೇಳಿ ಚಾಲೂ ಮಾಡಿಸಿರ್ತು. ನಿಮಗೆ ನಿರಂತರ ತಿಂಗಳು ಎರಡು ತಿಂಗಳು ಕೊಡಾಕ್ ಹೇಳತೈತೆ. ಎಲ್ಲರೂ ಸಮಾಧಾನಲೇ ಮೇವು ತಗೋರಿ. ಇವತ್ತು ಒಂದ್ ನೂರ ಎಪ್ಪತ್ ಮಂದಿ ತಗೋರಿ, ನಾಳೆ ಮುನ್ನೂರು ಮಂದಿ ತಗೋರಿ, ನಾಡ್ದು ಬೇಕಾದ್ರೆ ಮತ್ತ್ ತರಿಸ್ತಾರೋ, ಅಚ್ಚಿ ನಾಡ್ದು ತರಿಸ್ತಾರೋ, ದಿನನಿತ್ಯ ಮೇವು ಬರ್ತಿರ್ತೈತಿ ಇಲ್ಲಿ. ಒಂದ್ ಇದನ್ನ ಸರಿಯಾಗಿ ಓದ ಒಬ್ಬ ಒಂದ್ ಬ್ಯಾಗ ಒಂದ್ ವಾರ ಒಂದ್ ದನಗಳ ಮನ್ಯಾಗ ಎರಡ್ ದನ ಇದ್ರ ಒಂದ್ ವಾರ ಆಗ್ಲಿ ಅಂತೇಳಿ ಒಂದೊಂದ್ ಬ್ಯಾಗ ಕೊಟ್ಬಿಡುದು. ಆ ಈ ರೀತಿ ಇವತ್ತ ಒಂದ್ ನೂರ ಎಪ್ಪತ್ ಬ್ಯಾಗ್ ಬಂದು ನಾಳೆ ಎರಡ್ ಲೋಡ್ ಬರ್ತಾವ. ಒಂದ್ ವಾರ ಗಂಟೆ ದಿನನಿತ್ಯ ಮೇವು ಬರ್ತೈತಿ. ಗಡಬಡಿಸಿ ಎಲ್ಲರೂ ಒಬ್ಗ ಬೇಕ ಜಗಾಡೋದು ಮಾಡಕ್ ಹೋಗ್ಬೇಡ್ರಿ. ಏನ್ ಅವ್ರ ಪದ್ಧತಿ ಪ್ರಕಾರ ಒಂದ್ ಲಿಸ್ಟ್ ಮಾಡಿರ್ತಾರೋ ಆ ಲಿಸ್ಟ್ ಪ್ರಕಾರ ಬರುದು, ಚೀಟಿ ಕೊಡುದು. ಇದಕ್ಕೆ ಎರಡ್ ರೂಪಾಯಿ ಕೆಜಿ ಹಂಗಿರ್ತೈತಿ, ಇದು ಐವತ್ತು ಕೆಜಿ ಬ್ಯಾಗ್ ಐತಿ, ನೂರ್ ರೂಪಾಯಿ ಕೊಡುದು, ನೀವು ಬ್ಯಾಗ್ ಬರ್ತಾವ. ಆ ರೀತಿ ಇಲ್ಲ ಇಲ್ಲಿ ನೋಡ್ರಿ, ಇವತ್ತು ಹೋದವ್ರ ಮತ್ ನಾಳೆ ಬೆಳಿಗ್ಗೆ ಬರ್ಬೇಡ್ರಿ, ಯಾಕಂದ್ರೆ ಮುಂದಿನವ್ರು ಸಿಗ್ಬೇಕ. ಅದಕ್ಕ ಒಂದ್ ವಾರ ಸಂಪ ಆಗ್ಲಿ ಅಂತೇಳಿ ಮಾಡೈತೆ. ಹಾಕ್ರಿ ದನಕ್ ಹಾಕ್ರಿ, ದನಕ್ ತಿನಸ್ರಿ. ಮತ್ತು ಕಡಿಮೆ ಬಿದ್ರ ಅವ್ರು ತರಿಸ್ಕೊಡ್ತಕ್ಕಂತ ಎಲ್ಲ ವ್ಯವಸ್ಥೆ ಮಾಡ್ತಾರೋ. ದಯವಿಟ್ಟ ತಾವೆಲ್ಲ ಕೇಳ್ರಿ, ಹತ್ತಿದ್ರು ಕೂಡ ಕೊಡ್ತದೆ ಅವ್ರಿಗೂ. ನೋಡ್ರಿ, ಅವ್ರ ಮನ್ಯಾಗೂ ಅವ್ರ ಎಷ್ಟ ಇದ್ರು ದನ ಬರ್ಸ್ಲಿ ಕೊಡ್ತಾರ, ಏನ್ ಕಾಳಜಿ ಮಾಡ್ಬೇಕಾಗಿಲ್ಲ. ಈಗ ಒಂದ್ ಸ್ಟೆಪ್ ಗಡಬಡಿಸ್ಬೇಡ್ರಿ. ಈಗ ಒಂದ್ ಎರಡ್ ದಿನ ಅಷ್ಟ, ಎರಡ್ ಮೂರ್ ದಿವಸದಾಗ ಮತ್ ಕಂಟ್ರೋಲ್ ಬರ್ತೈತಿ. ಮತ್ತ ನಾವು ಯಾರಿಗೆ ಹೆಚ್ಚಿನ ದನ ಅದಾವ ಅವ್ರನ್ನ ಒಯ್ಯುವಂತ ಕೆಲಸ ಮಾಡ್ರಿ. ಎಲ್ಲಾರು ಸಂಭಾಳಿಸ್ಕೊಂಡ ಸಮಾಧಾನಲೆ ತಾವೆಲ್ಲ ಯಾರು ಗಡಬಡಿಸ್ಬೇಡ್ರಿ. ಭಯಪ್ಪ, ನೀವು ಸಂಘಟನೆಯವರ, ಗ್ರಾಮ ಪಂಚಾಯತಿ ಮತ್ ಸಿಪಾಯಿಗಳು ವಿತ್ ಇಲ್ಲಿ ಇರ್ತಕ್ಕಂಥ
ನೀವು ಬಂದು ಏನಾದ್ರು ದನಿಗೆ ಮಾಡ್ರಿ, ಇದನ್ನ ಮಾಡ್ರಿ ಅಂದ್ರೆ ನಿಮಗೆ ಲಾಸ್ ಆಕೈತಿ. ಹೋದವ್ರು
ಮತ್ತೆ ನೀ ಇನ್ನೊಂದ್ ನೂರ್ ರೂಪಾಯಿ
ಹೋದವ್ರು ಒಂದ್ ವಾರ ಹೊಳ್ಳಿ ಬರಾಕ್ ಹೋಗ್ಬೇಡ್ರಿ. ಮತ್ತ ಸರ್ಕಾರದ ಕೊಟ್ಟಿನ ದುಡ್ಡು ಐತಿ, ಕೊಟ್ಟು ಎಲ್ಲಾರು ಸದುಪಯೋಗ ಪಡಿಸ್ಕೋಬೇಕಂತ ಹೇಳಿ ಗ್ರಾಮಸ್ಥರಲ್ಲಿ ಕೇಳ್ಕೊತೀವಿ.
ಕೊಟ್ಟು ಬರ್ಸಿ.